ಏರ್ ಇಂಡಿಯಾ ಮಹಾದುರಂತ ಆಗಿದ್ದಾದರೂ ಯಾಕೆ? ಅಷ್ಟಕ್ಕೂ ಲಂಡನ್ಗೆ ಹೊರಟಿದ್ದ ವಿಮಾನ ಏಕಾಏಕಿ ಪತನವಾಗಿದ್ದು ಹೇಗೆ? ಟೇಕಾಫ್ ಆದ 10 ನಿಮಿಷದಲ್ಲಿ ಸ್ಫೋಟವಾಗಿದ್ದು ಯಾಕೆ? ಇದಕ್ಕೆಲ್ಲ ಕಾರಣ ಏನು? ಯಾಕಾಗಿ ಈ ದುರಂತ ಸಂಭವಿಸಿತು? ಈ ವರದಿ ನೋಡಿ.
ಪೈಲಟ್ಗೆ ಸಿಕ್ಕಿತು ಅಪಾಯದ ಮುನ್ಸೂಚನೆ. ಮೇಡೆ ಮೇಡೆ ಎಂದು ಪೈಲಟ್ ಸಂದೇಶ. ಗುಜರಾತ್ನ ಅಹಮದಾಬಾದ್ನಲ್ಲಿರೋ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆಗಿತ್ತು. ಮಧ್ಯಾಹ್ನ 1:39ಕ್ಕೆ 242 ಪ್ರಯಾಣಿಕರನ್ನ ಹೊತ್ತು ಲಂಡನ್ನತ್ತ ಹಾರಿತ್ತು. ದುರಂತ ಅಂದ್ರೆ ಟೇಕ್ ಆಫ್ ಆದ ಕೆಲವೇ ಕೆಲವು ನಿಮಿಷಗಳಲ್ಲಿ ವಿಮಾನದಲ್ಲಿ ತಾಂತ್ರಿಕ ದೋಷ ಎದುರಾಗಿ ಬಿಟ್ಟಿದೆ. ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ಸಮಸ್ಯೆ ಎದುರಾಗ್ತಿದ್ದಂತೆ ಪೈಲಟ್ಗೆ ದುರಂತದ ಮುನ್ಸೂಚನೆ ಸಿಕ್ಕಿತ್ತು. ಇದೇ ಕಾರಣಕ್ಕೆ ಪೈಲಟ್ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಮೇಡೆ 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 ಅಂತ ಕೂಗಿದ್ರು, ಎಮರ್ಜೆನ್ಸಿಯ ಸಂದೇಶ ಕೊಟ್ಟಿದ್ರು. ಆದ್ರೆ ಅದ್ಯಾಕೋ ಏನೋ ಏರ್ ಕಂಟ್ರೋಲ್ನಿಂದ ಪೈಲಟ್ನಿಂದ ಯಾವುದೇ ರಿಪ್ಲೈ ಬಂದಿಲ್ಲ. ಅದಾಗಿ ಸ್ವಲ್ಪ ಹೊತ್ತಲ್ಲೇ ವಿಮಾನ ಮೇಘಾನಿ ನಗರದ ಹಾಸ್ಟೆಲ್ಗೆ ಹೋಗಿ ಬಡಿದಿದೆ. ಅಷ್ಟಕ್ಕೂ ಏನಿದು ಮೇಡೆ ಸಂದೇಶ? ಮೇಡೆ ಅನ್ನೋದು ಮೂಲತಃ ಫ್ರೆಂಚ್ ಪದ ಮೈಡಾರ್ನಿಂದ ಬಂದಿದೆ. ಅಂದಹಾಗೆ ಮೇಡೆ ಅಂದ್ರೆ ಹೆಲ್ಪ್ ಮೀ ಎಂದರ್ಥ, ಅಂದ್ರೆ ನನಗೆ ಸಹಾಯ ಮಾಡಿ ಅಂತ. ವಿಮಾನಯಾನ ಹಾಗೂ ಸಮುದ್ರಯಾನದಲ್ಲಿ ಈ ಕರೆಯನ್ನ ಬಳಸಲಾಗುತ್ತೆ. ಜೀವಕ್ಕೆ ಅಪಾಯ ಎದುರಾದಾಗ, ತುರ್ತು ಪರಿಸ್ಥಿತಿ ಎದುರಾದಾಗ ಈ ಕರೆಯನ್ನ ಬಳಸಲಾಗುತ್ತೆ. ಮೇಡೆ ಮೊದಲು ಪರಿಚಯವಾಗಿದ್ದು ಎಲ್ಲಿ? ಮೇಡೆ ಕರೆಯನ್ನ ಮೊದಲು 1920ರಲ್ಲಿ ಪರಿಚಯಿಸಲಾಯಿತು. ಈ ಕರೆ ಎಮರ್ಜೆನ್ಸಿ ಸಂಕೇತ. ಈ ಕರೆ ಮೂಲದ ಅಪಾಯದಲ್ಲಿರುವ ಸ್ಥಳ, ಅಪಾಯದ ತೀವ್ರತೆ, ವಿಮಾನದಲ್ಲಿರುವ ಜನಸಂಖ್ಯೆಯ ಏರ್ ಕಂಟ್ರೋಲ್ಗೆ ತಿಳಿಸಲಾಗುತ್ತೆ. ಕೂಡಲೇ ಸಹಾಯಕ್ಕೆ ಧಾವಿಸಲು ರಕ್ಷಣಾ ತಂಡಗಳಿಗೆ ಇದು ಸಹಾಯವಾಗುತ್ತೆ.
ದುರಂತ ನೋಡಿ, ಏರ್ ಇಂಡಿಯಾ ವಿಮಾನ ಪತನಕ್ಕೂ ಮುನ್ನ ಪೈಲಟ್ ಮೇಡೆ ಅಂತ ಕೂಗಿದ್ದಾರೆ. ಏರ್ ಕಂಟ್ರೋಲ್ಗೆ ಸಂದೇಶ ರವಾನಿಸಿದ್ದಾರೆ. ಆದರೆ ಅದಾಗಿ ಕೆಲವೇ ಕ್ಷಣಗಳಲ್ಲಿ ವಿಮಾನ ನೆಲಕ್ಕಪ್ಪಳಿಸಿದೆ. Bureau report, Republic Kannada.
Air India ಮಹಾದುರಂತ ಆಗಿದ್ದಾದರೂ ಯಾಕೆ? ಅಷ್ಟಕ್ಕೂ ಲಂಡನ್ಗೆ ಹೊರಟಿದ್ದ ವಿಮಾನ ಏಕಾಏಕಿ ಪತನವಾಗಿದ್ದು ಹೇಗೆ? ಟೇಕ್ ಆಫ್ ಆದ 10 ನಿಮಿಷದಲ್ಲಿ ಸ್ಫೋಟವಾಗಿದ್ದು ಯಾಕೆ? ಇದಕ್ಕೆಲ್ಲ ಕಾರಣ ಏನು? ಯಾಕಾಗಿ ಈ ದುರಂತ ಸಂಭವಿಸಿತು? ಈ ವರದಿ ನೋಡಿ.
ಪೈಲಟ್ಗೆ ಸಿಕ್ಕಿತು ಅಪಾಯದ ಮುನ್ಸೂಚನೆ. ಮೇಡೆ ಮೇಡೆ ಎಂದು ಪೈಲಟ್ ಸಂದೇಶ. ಗುಜರಾತ್ನ ಅಹಮದಾಬಾದ್ನಲ್ಲಿರೋ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆಗಿತ್ತು. ಮಧ್ಯಾಹ್ನ 1:39ಕ್ಕೆ 242 ಪ್ರಯಾಣಿಕರನ್ನ ಹೊತ್ತು ಲಂಡನ್ನತ್ತ ಹಾರಿತ್ತು. ದುರಂತ ಅಂದ್ರೆ ಟೇಕ್ ಆಫ್ ಆದ ಕೆಲವೇ ಕೆಲವು ನಿಮಿಷಗಳಲ್ಲಿ ವಿಮಾನದಲ್ಲಿ ತಾಂತ್ರಿಕ ದೋಷ ಎದುರಾಗಿಬಿಟ್ಟಿದೆ. ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ಸಮಸ್ಯೆ ಎದುರಾಗ್ತಿದ್ದಂತೆ ಪೈಲಟ್ಗೆ ದುರಂತದ ಮುನ್ಸೂಚನೆ ಸಿಕ್ಕಿತ್ತು. ಇದೇ ಕಾರಣಕ್ಕೆ ಪೈಲಟ್ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಮೇಡೆ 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 ಅಂತ ಕೂಗಿದ್ರು. ಎಮರ್ಜೆನ್ಸಿಯ ಸಂದೇಶ ಕೊಟ್ಟಿದ್ರು. ಆದ್ರೆ ಅದ್ಯಾಕೋ ಏನೋ ಏರ್ ಕಂಟ್ರೋಲ್ನಿಂದ ಪೈಲಟ್ನಿಂದ ಯಾವುದೇ ರಿಪ್ಲೈ ಬಂದಿಲ್ಲ. ಅದಾಗಿ ಸ್ವಲ್ಪ ಹೊತ್ತಲ್ಲೇ ವಿಮಾನ ಮೇಘಾನಿ ನಗರದ ಹಾಸ್ಟೆಲ್ಗೆ ಹೋಗಿ ಬಡಿದಿದೆ. ಅಷ್ಟಕ್ಕೂ ಏನಿದು ಮೇಡೆ ಸಂದೇಶ? ಮೇಡೆ ಅನ್ನೋದು ಮೂಲತಃ ಫ್ರೆಂಚ್ ಪದ ಮೈಡಾರ್ನಿಂದ ಬಂದಿದೆ. ಅಂದಹಾಗೆ ಮೇಡೆ ಅಂದ್ರೆ ಹೆಲ್ಪ್ ಮೀ ಎಂದರ್ಥ. ಅಂದ್ರೆ ನನಗೆ ಸಹಾಯ ಮಾಡಿ ಅಂತ. ವಿಮಾನಯಾನ ಹಾಗೂ ಸಮುದ್ರಯಾನದಲ್ಲಿ ಈ ಕರೆಯನ್ನ ಬಳಸಲಾಗುತ್ತೆ. ಜೀವಕ್ಕೆ ಅಪಾಯ ಎದುರಾದಾಗ, ತುರ್ತು ಪರಿಸ್ಥಿತಿ ಎದುರಾದಾಗ ಈ ಕರೆಯನ್ನ ಬಳಸಲಾಗುತ್ತೆ. ಮೇಡೆ ಮೊದಲು ಪರಿಚಯವಾಗಿದ್ದು ಎಲ್ಲಿ? ಮೇಡೆ ಕರೆಯನ್ನ ಮೊದಲು 1920ರಲ್ಲಿ ಪರಿಚಯಿಸಲಾಯಿತು. ಈ ಕರೆ ಎಮರ್ಜೆನ್ಸಿ ಸಂಕೇತ. ಈ ಕರೆ ಮೂಲದ ಅಪಾಯದಲ್ಲಿರುವ ಸ್ಥಳ, ಅಪಾಯದ ತೀವ್ರತೆ, ವಿಮಾನದಲ್ಲಿರುವ ಜನಸಂಖ್ಯೆಯ ಏರ್ ಕಂಟ್ರೋಲ್ಗೆ ತಿಳಿಸಲಾಗುತ್ತೆ. ಕೂಡಲೇ ಸಹಾಯಕ್ಕೆ ಧಾವಿಸಲು ರಕ್ಷಣಾ ತಂಡಗಳಿಗೆ ಇದು ಸಹಾಯವಾಗುತ್ತೆ.
ದುರಂತ ನೋಡಿ, ಏರ್ ಇಂಡಿಯಾ ವಿಮಾನ ಪತನಕ್ಕೂ ಮುನ್ನ ಪೈಲಟ್ ಮೇಡೆ ಅಂತ ಕೂಗಿದ್ದಾರೆ. ಏರ್ ಕಂಟ್ರೋಲ್ಗೆ ಸಂದೇಶ ರವಾನಿಸಿದ್ದಾರೆ. ಆದರೆ ಅದಾಗಿ ಕೆಲವೇ ಕ್ಷಣಗಳಲ್ಲಿ ವಿಮಾನ ನೆಲಕ್ಕಪ್ಪಳಿಸಿದೆ. Bureau report, Republic Kannada.
Air India ಮಹಾದುರಂತ ಆಗಿದ್ದಾದರೂ ಯಾಕೆ? ಅಷ್ಟಕ್ಕೂ ಲಂಡನ್ಗೆ ಹೊರಟಿದ್ದ ವಿಮಾನ ಏಕಾಏಕಿ ಪತನವಾಗಿದ್ದು ಹೇಗೆ? ಟೇಕ್ ಆಫ್ ಆದ 10 ನಿಮಿಷದಲ್ಲಿ ಸ್ಫೋಟವಾಗಿದ್ದು ಯಾಕೆ? ಇದಕ್ಕೆಲ್ಲ ಕಾರಣ ಏನು? ಯಾಕಾಗಿ ಈ ದುರಂತ ಸಂಭವಿಸಿತು? ಈ ವರದಿ ನೋಡಿ.
ಪೈಲಟ್ಗೆ ಸಿಕ್ಕಿತು ಅಪಾಯದ ಮುನ್ಸೂಚನೆ. ಮೇಡೆ ಮೇಡೆ ಎಂದು ಪೈಲಟ್ ಸಂದೇಶ. ಗುಜರಾತ್ನ ಅಹಮದಾಬಾದ್ನಲ್ಲಿರೋ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆಗಿತ್ತು. ಮಧ್ಯಾಹ್ನ 1:39ಕ್ಕೆ 242 ಪ್ರಯಾಣಿಕರನ್ನ ಹೊತ್ತು ಲಂಡನ್ನತ್ತ ಹಾರಿತ್ತು. ದುರಂತ ಅಂದ್ರೆ ಟೇಕ್ ಆಫ್ ಆದ ಕೆಲವೇ ಕೆಲವು ನಿಮಿಷಗಳಲ್ಲಿ ವಿಮಾನದಲ್ಲಿ ತಾಂತ್ರಿಕ ದೋಷ ಎದುರಾಗಿ ಬಿಟ್ಟಿದೆ.